ಹಾಂ sir, brief ಆಗಿ ಹೇಳಿ, ಅಲ್ಲಿ ಸ್ವಲ್ಪ ಇದಾಯಿತು.
Sir, doctor B R Ambedkar ಆಯ್ತು ಸರ್.
ಹಾಂ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಫೆಬ್ರವರಿ ಹದಿನೈದನೇ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಆಗಿರುವಂಥ ಮೂವತ್ತೆರಡು ಕಾಮಗಾರಿಗಳಿಗೆ ಸಂಬಂಧಪಟ್ಟಂಥ ಅಕ್ರಮ ಮತ್ತು ಭ್ರಷ್ಟಾಚಾರವನ್ನು ಬಯಲಿಗೆಳಲು ಏನೊಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ ಸ್ವತಂತ್ರ ಉದ್ಯಾನವನದಲ್ಲಿ.
ಹಲೋ ಹಲೋ ಹಾಂ.
ಅದ್ರ ಬಗ್ಗೆ ಇವತ್ತು ದಾಖಲಾತಿಗಳನ್ನು ಮತ್ತು ಸಂಬಂಧಪಟ್ಟಂಥ ಸರ್ಕಾರ ಗಮನ ಸೆಳೆಯಲು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಸುದ್ದಿಗೋಷ್ಠಿಯನ್ನು ನಡೆಸಿತು. ಇದರಲ್ಲಿ ನಾವು ಈಗಾಗಲೇ ಹೇಳ್ದಂಗೆ ಮೂವತ್ತೆರಡು ಕಾಮಗಾರಿಗಳಲ್ಲೂ ಭಾವಚಿತ್ರಗಳಿಲ್ಲದೆ ಬಿಲ್ ಪಾಸ್ ಆಗಿರುವಂಥದ್ದು ಮತ್ತು ಕಾಮಗಾರಿಗಳು ನಡೆದಿರುವುದ್ರ ಬಗ್ಗೆ ಅನುಮಾನ ಇದೆ. ಅದನ್ನು ಸಿ ಐ ಡಿ ತನಿಖೆಗೆ ಒತ್ತಾಯಿಸ್ತಾ ಇದ್ದೀವಿ ನಾವು. ಸರ್ಕಾರ ಈ ಕೂಡಲೇ ಇದರ ಬಗ್ಗೆ ಗಮನ ಹರಿಸಿ ಈ ಮೂವತ್ತೆರಡು ಕಾಮಗಾರಿಗಳನ್ನು ಸಿ ಐ ಡಿ ತನಿಖೆಗೆ ಒಳಪಡಿಸಿ ಯಾರು ಗುತ್ತಿಗೆ ಪಡೆದಿದ್ದಾರೋ ಆ ಸಮಸ್ಯೆಗಳ ಬಗ್ಗೆ ತನಿಖೆ ಮಾಡಿ ನಿರ್ದಿಷ್ಟವಾದಂಥ ಭ್ರಷ್ಟಾಚಾರವನ್ನು ತಡೆ ಹಿಡಿದು ಯಾರು ಇದರಲ್ಲಿ ಅಕ್ರಮ ಎಸಗಿದಾರೋ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ ಸರ್. ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.